ಎಲ್ಲರೂ ಚದರಿದ್ರೆ ಒಳ್ಳೇದು, ಇಲ್ಲಾಂದ್ರೆ ಲಾಠಿ ಚಾರ್ಜ್ ಮಾಡ್ತೀವಿ.
ಲಾಠಿ ಚಾರ್ಜ್ ಅವ್ರಿಗೆ ಮಾಡ್ಬೇಕು ಸರ್, ನಮ್ಮ ಹತ್ರ ಮಾಡಿದ್ರೆ ಆಗಲ್ಲ ಸರ್. ಅದನ್ನ ಇಲ್ಲಿ ಮಾತಾಡ್ಲಿಕ್ಕಿಲ್ಲ ಸರ್. ಅವ್ರನ್ನ ಮಾಡಿ ಕಳ್ಸಿ, ನಾವು ಕಂಪ್ಲೇಂಟ್ ಮಾಡ್ಲಿಕ್ಕೆ ಬಂದಿರೋದು. ಅವ್ರು ಹೋಗ್ಲಿ, ನಾವು ಹೋಗ್ತೀವಿ ಸರ್. ಅವ್ರು ಹೋಗ್ಲಿ.
ಗ್ಯಾರಂಟಿ ಬರ್ತೇವೆ ಅಲ್ಲಿಗೆ. ನಮ್ಮ ಎನ ಬಿತ್ತು ಎನ ಬೀಳಲಿ, ನಮ್ಮ ಅಲ್ಲಿಗೆ ಬರ್ತೇವೆ ಈಗ. ಅವನಿಗೆ ಲಾಠಿ ಚಾರ್ಜ್ ಮಾಡಿ ನಾವು ಕೂಡ ಬರ್ತೇವೆ ಮುಂದೆ. ಹಿಂದೆ ಕೂಡ ಆಗ್ತದೆ ಬರ್ಲಿಕ್ಕೆ.
ಸರ್, ಇದು ತುಂಬಾ ತಪ್ಪು ಸರ್. ಅವ್ರನ್ನ ಕಳ್ಸಿ, ನಾವು ಹೋಗ್ತೀವಿ ಸರ್. ಹಾ, ನಾವೇನ್ ಹೊಡೆದಿಲ್ಲ, ಗಾಡಿ ಹೊಡೆದಿಲ್ಲ. ಆಯ್ತು, ನಾವು ಮಾತಾಡ್ತಿಲ್ಲಲ್ಲ ಸರ್. ನೀವು ಇಲ್ಲಿ ಬಂದು ಬೆಂಕಿ ಹಾಕ್ಬೇಡಿ.
ನಾವು ಎದುರಿ ಬಂದನಲ್ಲ, ನೀವು ಹೇಳಿದಕ್ಕೆ ಬಂದದ್ದು ಹಿಂದೆ. ಅವ್ರಿಗೆ ಹೇಳಿ.
ಆಯ್ತು, ಅವ್ರಿಗೆ
ಕೂಡ ಗೊತ್ತುಂಟು ಮಾಡ್ಲಿಕ್ಕೆ.
ಸಮೀರ್ ಬ್ರೋ, ಲೈವ್ ಹೋಗ್ಲಿಕ್ಕೆ ಟ್ರೈ ಮಾಡ್ತಿದೀವಿ, ನಿಮ್ ಜೊತೆ ಕನೆಕ್ಟ್ ಆಗ್ತಿಲ್ಲ, ಏನೋ ಟೆಕ್ನಿಕಲ್ ಇಶ್ಯೂ ಇದೆ. ಸೊ ಇಷ್ಟು ಜನ ಬೆಳ್ತಂಗಡಿ ಸ್ಟೇಷನ್ ಹೋಗ್ಲಿಕ್ಕೆ ಬಂದಿದ್ರು. ಏನಂತ ಹೇಳಿದ್ರೆ, ಧರ್ಮಸ್ಥಳ ಡಿ ಗ್ಯಾಂಗ್ ಅವರು ಇವತ್ತು ಅಟ್ಯಾಕ್ ಮಾಡಿದ್ದಾರೆ ಮೂರು ಮೀಡಿಯಾ ಅವ್ರ ಮೇಲೆ. ಸೊ ಅದನ್ನು ಅಟ್ಯಾಕ್ ಮಾಡಿದ ಮೇಲೆ ನಾವು ಒಂದು ಕಂಪ್ಲೇಂಟ್ ಕೊಡುವ ಅಂತ ಹೇಳಿ ಬರ್ತಿದೀವಿ. ಎಲ್ಲ ಡಿ ಗ್ಯಾಂಗ್ ಅವರು ಸೇರಿ ಕಲ್ಲೆಸಿತಿದ್ದಾರೆ. ನಂದೊಂದು ಗಾಡಿಯನ್ನೇ ಫುಲ್ ಡ್ಯಾಮೇಜ್ ಮಾಡ್ಬಿಟ್ಟವ್ರೆ. See, these are all from the D gang. They are taking revenge because we are standing with the truth. We are telling more about things what's happening here. So these people have destructed the cars. They have hit three media peoples who are like very injured. So see them, see them, see their aggressions. And see the police, how many people are there. This is all pre-planned. I'm ending the live. For more updates, we'll wait. Sir, ನೀವು ಜೀಪ್ ತನ್ನಿ. ಓಕೆ, ದೊಡ್ಡ ವ್ಯಾನ್ ತನ್ನಿ, ದೊಡ್ಡ ವ್ಯಾನ್ ತನ್ನಿ. ಹಾ, ದೊಡ್ಡ ವ್ಯಾನ್ ತನ್ನಿ ಈಚೆ, ಅವರೇ ಕಳಿಸಿ. ಅಂದು. ಆಚೆ ಕಳಿಸಿ ಸರ್, ಅವ್ರ ಹತ್ರ ಬರ್ತಿದ್ದಾರೆ, ಅದನ್ನ ನೋಡ್ಕೊಳ್ಳಿ. ಅವ್ರು ಆಚೆ ಕಳಿಸಿ. ನಾವು ಹಿಂದೆ ಹೋಗ್ತಿದೀವಲ್ಲ ನೋಡಿ, ಇಲ್ಲಿ ತನಕ ಬಂದ್ರು ಅವರು. ನಾವು ಹಿಂದೆ ಹೋಗ್ತಿದೀವಿ, ಅವ್ರು ನೋಡಿ. ನಾವು ಹೋದ್ವಿ ಸರ್, ಅವರನ್ನು ನೋಡಿ ಸರ್.
ಆಯ್ತು ಸರ್, ಒಮ್ಮೆ ಕೇಳಿ, ನಾವು ಇಲ್ಲಿದ್ದೀವಿ ತಾನೇ, ಅವರನ್ನ ಆಚೆ ಕಳಿಸಿ.
ಅಲ್ಲಿ ಇಲ್ಲಿಗೆ ಬಂದಿರೋ
ಇಷ್ಟು ನಮ್ಮನ್ನು ನೋಡ್ತಿರೋದು, ನಮಗೆ ನೋವಿದೆ.
ಅಲ್ಲಿಗೆ ನಾವು ಕಲ್ಲು ಬಿಸಾಕ್ಬೇಕಾ? ನಾವು ಕಲ್ಲು ಬಿಸಾಕ್ಬೇಕಾ? ನಮ್ಗೆ ಬಿಸಾಕ್ಬೇಕಾ? ಮತ್ತೆ ಅಲ್ಲಿ ಏನು
ಕಲ್ಲೆಸಿಬೇಕಾ ಸರ್? ಅವ್ರನ್ನ ನೋಡ್ಕೊಳ್ಳಿ, ಅಲ್ಲಿ ಹೋಗಿ. ನಾವೇನ್ ಮಾಡಲ್ಲ, ನಾವೇನ್ ಮಾಡಲ್ಲ, ನೀವು ಅವ್ರನ್ನ ನೋಡ್ಕೊಳ್ಳಿ.
ಕಲ್ಲು ಬಿಸಾಡ್ತಿದ್ದಾರೆ ನೋಡಿ ಮತ್ತೆ.
ಅದೇ ಸರ್, ಏನ್ ರಸ್ತೆ ಕ್ಲಿಯರ್? ಇಲ್ಲಿ ಹತ್ರ ಬಂದಾಯ್ತು. ಅಲ್ಲಿ ನೋಡಿ ಸರ್. ನಾಯಿ ಸುಲಭ ನಮ್ಮನ್ನು ಫೋರ್ಟಿಯರ್ ಮೇಲೆ ನಾಯಿ ಸುಲಭ ಅಲ್ಲ. ಆಚೆ ನೋಡ್ಕೊಳ್ರಿ, ಆಚೆ ನೋಡ್ಕೊ ಸುಳ ಮಕ್ಳ. ಏ, ನೀವು ಅವರನ್ನು ನೋಡ್ಕೊಳ್ಳಿ ಸರ್, ನಾವೇನ್ ಮಾಡಿದ್ವಿ? ಅಲ್ಲಿ ಗೊತ್ತುಲೆ. ಅಲ್ಲ ಸರ್, ನಾವ್ ಏನ್ ಮಾಡ್ತಿಲ್ಲ, ನೀವು ಅವರನ್ನು ನೋಡ್ಕೊಳ್ಳಿ ಸರ್. ಸರ್, ಅವರು ಇನ್ನು ಈಚೆ ಬಂದು ನಮ್ ಗಾಡಿ ಹೊಡೆದು ಹಾಕ್ಲಿಕ್ಕ ಸರ್? ಹೌದು ಸರ್, ಇದು ಭಯಂಕರನೇ ಆಯ್ತು ಸರ್. ನೋಡಿ ಸರ್, ಗಾಡಿಯಲ್ಲಿ ಹೊಡೆದಾಕ್ತಿದ್ದಾರೆ.
ಬಲೆ ಬಲೆ ಇಜ್ಜಿ ಬಲೆ. ಎಲ್ಲಿ ಹೋಗುದು ಸರ್? ಅಲ್ಲಿ ಒಂದು ಗಾಡಿ ಹೊಡೆದು ಹಾಕಿದ್ರೆ ನೀವೇನ್ ಮಾಡ್ತಿದ್ರಿ ಸರ್? ಒಳಗೆ ಒಳಗೆ ಹೋಗಿ ಮಂಗ ಮಾಡುದ?
ಸರ್, ನೀವು ಎಲ್ಲಿಗೆ ಬಂದ್ರೆ ಅಲ್ಲಿಗೆ ಹೋಗಿ ಸರ್.
ಇವನನ್ನು ಕಲ್ಸಿ, ಇವನ್ ಯಾರು ಬಂದಿರೋದು? ಆ ಸೈಡ್ ಅವನು ಕಲ್ಸಿ, ಓಡಾಕ್ಸಿ, ಕಲ್ಸಿ ಅವನನ್ನು. ಮೀಡಿಯಾ ಎಲ್ಲ ಶಾಟ.
ಹೋಗಿ ಸರ್, ಹೋಗಿ ಸರ್.
ಅವ್ರು ಕಲಿಸಿ ಅವರನ್ನು.
ಸರ್, ಅರ್ಧ ಸರ್, ಹಿಂದೆ ಹೋಗಿ ಸರ್.
ಏರಿಯಾ ತತ್ವ ಪೂರ ಬರೋದು.
ಇವರು ಧರ್ಮಸ್ಥಳ ಅವ್ರದ್ದು ವಿಡಿಯೋ ಮಾಡ್ತಿದ್ರು ಒಬ್ರು ಮೀಡಿಯಾದವರು. ಮೀಡಿಯಾದವರೆಲ್ಲ ಇದಾಗ್ತಿದಲ್ಲ, ಎಲ್ಲ ಬಾಡೀಸ್ ಎಲ್ಲ ತೆಗೀತಿರೋದು. ಅದಕ್ಕೆ ಡಿ ಗ್ಯಾಂಗ್ ಅವರೆಲ್ಲ ಬಂದು ಆ ಮೀಡಿಯಾದವ್ರಿಗೆಲ್ಲ ಹೊಡೆದಾಕಿ, ಅವ್ರ ಕ್ಯಾಮ್ರಾ ಎಲ್ಲ ಹೊಡೆದಾಕಿ ಅವ್ರನ್ನ ಸಾಯಿಸಾಕ್ತಿದ್ರು. ಅಷ್ಟು ತನಕ ಪೊಲೀಸ್ ಬಂದ್ರು. ಇವಾಗ ಇದೆಲ್ಲ ಅವರು ವೀರನ್ ರೆಡ್ಡಿ ಮಕ್ಕಳು. ಹೊಡೆದವ್ರೆ ಪೊಲೀಸವ್ರು ಹೊಡೆದಿಲ್ಲ ಒಮ್ಮೆ. Hello everyone. The thing is like today Kudla Rampage, Sanchari Studio and United Media were covering some videos, and out of nowhere our 100 D-gang members attacked them. They brutally attacked them, and also they have destroyed their cameras and all. And now when we are ready to file the case, peoples have gathered here to intimidate us. So these are the peoples who are from D-gang.
ಹಾಂ ಸರ್, ಪೆಟ್ಟು ಭಾಳ ಆಗಿದೆ ಹೊಡೆದ್ರೆ.
Hospital admit ಆಗಿದೆ.
ಎಷ್ಟು ಮಂದಿ ಹೊಡೆದಾರೆ?
ಮೂರು ಜನ ಸಾರಿ ಹೊಡೆದವ್ರು, ಮೂರು ಜನ ಸೇರಿ ಹೊಡೆದವರು.
ಮೂರು ಜನ ಸೇರಿ? ಇಬ್ಬರಿಬ್ರು?
ಮೂರು ಜನ.
ಮೂರು ಜನ. ಪೊಲೀಸರನ್ನ ಅಲ್ರಿ?
ಪೊಲೀಸರು ಬಂದಕ್ಕೆ ಬಚಾವ್, ಇಲ್ಲದೆ ಅವ್ರನ್ನ ಹೊಡೆದಾಕ್ತಿದ್ರು.